ನಾನು ಕೆ ಆರ್ ಪುರಮಿಂದ ಬೆಂಗಳೂರಿಂದ ಬಂದಿರೋದು. ಆದ್ರೆ ಇಲ್ಲಿ ದೇವಸ್ಥಾನಕ್ಕೆ ಬಂದು ನಾನು ಒಂದ್ ವರ್ಷದಿಂದ ಬರ್ತಾ ಇದ್ದೀನಿ. ಪ್ರತಿ ಅಮಾವಾಸ್ಯೆಗೆ ಇಲ್ಲಿ ಪ್ರತ್ಯಂಗಿರಿ ಹೋಮ ಆಗುತ್ತೆ. ಆದ್ರೆ ಫಸ್ಟ್ ಟೈಮ್ ನಾನು ಇಲ್ಲಿ ಬಂದೆ, ಯೂಟ್ಯೂಬ್ ಚಾನಲ್ ನೋಡ್ಬಿಟ್ಟೆ ಬಂದಿದ್ ನಾನು. ಆದ್ರೆ ಇಲ್ಲಿ ಬಂದಾಗ ಫಸ್ಟ್ ಟೈಮ್ ನನ್ಗೆ ದಾರಿ ಕೂಡ ಗೊತ್ತಿರ್ಲಿಲ್ಲ. ಆದ್ರೆ ಆ ದೇವ್ರು ನನ್ಗೆ ಯಾವ ರೀತಿ ಕರ್ಕೊಂಡ್ ಬಂದ್ರು. ಆದ್ರೆ ಅಷ್ಟೇ ಚೆನ್ನಾಗ್ ನಮ್ಗೆ ಬಂತು, ಗಾಡಿ ಕೂಡ ಬಂತು. ನಮ್ಗೆ ತರ್ಟಿ ತ್ರೀ ಲ್ಯಾಕ್ಸ್ ಗಾಡಿ ಕೂಡ ಬಂತು. ನಾವು ಥರ್ಡ್ ಟೈಮ್ ಬಂದಾಗ ನಾವು ಪೂಜೆ ಕೂಡ ಮಾಡಿಸ್ಕೊಂಡು ಹೋದ್ವಿ ಇಲ್ಲಿ. ಮತ್ತೆ ನಂದು ಕೂಡ ಇನ್ನೊಂದು ತುಂಬಾನೇ ಪರ್ಸನಲ್ ವಿಷಯ ಇತ್ತು, ಅದೆಲ್ಲಾನು ತುಂಬಾ ಸಾಲ್ವ್ ಆಗಿದೆ, ತುಂಬಾ ಚೆನ್ನಾಗಿದೆ. ಮನೆ ಕೂಡ ಬೇಕಾಗಿತ್ತು, ಮನೆ ಕೂಡ ಆಯ್ತು. ಅದರಿಂದ ಆ ಅಮ್ಮನ್ಗೆ ಪ್ರತಿ ಅಮಾವಾಸ್ಯೆಗೂ ನಾವು ಬರ್ತೀವಿ. ಆದ್ರೆ ಅಷ್ಟೇ ಚೆನ್ನಾಗಿ ಪೂಜೆ ಕೂಡ ನಡೆಯುತ್ತೆ, ಇಲ್ಲಿ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ. ಅದಕ್ಕೆ ಎಲ್ಲಾರ್ಗು ಹೇಳ್ಕೊತೀವಿ ಅಂತ, ಎಷ್ಟೇ ಜನ ಇದ್ದೀರಾ, ಕಷ್ಟದಲ್ಲಿ ಇದ್ದೀರಾ, ಪ್ರತಿಯೊಬ್ರು ಇಲ್ಲಿಗೆ ಬಂದ್ಬಿಟ್ಟು ಅಮ್ಮನ ಹತ್ರ ಕೇಳ್ಕೊಳ್ಳಿ, ಪ್ರತಿಯೊಬ್ಬರಿಗೂ ಸಾಲ್ವ್ ಆಗುತ್ತೆ ಪ್ರಾಬ್ಲಮ್ಸ್ ಇರೋರ್ಗೆ ಅಂತ ಕೇಳ್ಕೊತೀವಿ.
అమ్మా భవాని లోకాల నేలే ఓంకార రూపమమ్మ, తల్లి నీ మహిమల్ని చూపవమ్మా.